ನಮಸ್ಕಾರ, NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಕರ್ನಾಟಕ ರತ್ನ, ಗಾನಗಂಧರ್ವ, ನಟಸಾರ್ವಭೌಮ, ರಸಿಕರ ರಾಜ, ವರನಟ ಡಾ ರಾಜ್‌ಕುಮಾರ್ ಅವರ 95ನೇ ಜನ್ಮ ದಿನಾಚರಣೆಯ ಅಂಗವಾಗಿ ಗದಗ ಜಿಲ್ಲೆಯ ಗಜೇಂದ್ರಗಡ ನಗರದ ಡಾ ರಾಜ್‌ಕುಮಾರ್ ಸರ್ಕಲ್ನಲ್ಲಿ ಡಾ ರಾಜ್‌ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಶ್ರೀ ಸಂಗಪ್ಪ ಯಲಬುಣಚಿ ಅವರ ನೇತೃತ್ವದಲ್ಲಿ ಗದಗ ಜಿಲ್ಲಾ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ MY Mudhol ಅವರ ಅಧ್ಯಕ್ಷತೆಯಲ್ಲಿ ಅಣ್ಣಾರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಕೇಕ್ ಕತ್ತರಿಸಿ ಪುನೀತ್ ಡ್ಯಾನ್ಸ್ ಅಕಾಡೆಮಿಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಪೆನ್ ವಿತರಿಸುವ ಮೂಲಕ ಡಾ ರಾಜ್‌ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಭಿಮಾನಿಗಳಾದ ಭಾಷಾ ಸಾಬ್ ಕರ್ನಾಚಿ, ಬಾದ್ಶಾ ಭಾಗವಾನ್, ರವಿಕುಮಾರ್ ಮೋಹಿತೆ, ರವಿಶಾಸ್ತ್ರಿ, ಶಂಕರ್ ರಾಠೋಡ್, ಅಶೋಕ್ ಮ್ಯಾಕಲ್, ಕಳಕೇಶ್ ನಿಂಬೋಜಿ, ಶಾಂಶುದ್ದೀನ್, ಮುಸ್ತಾಕ್ ಉಟ್ಗೂರು, ಹುಸೇನ್ ಬಾಷ್ ಉಪಸ್ಥಿತರಿದ್ದರು.
ಒಂದ್ 2 ನಿಮಿಷ ಈ ಕಡೆ ನೋಡ್ರಿ ಸಂಘ ಇವ್ರ ಸಂಘನಾರ. ನೀವ್ ಹಂಗ ಅಲ್ಲೇ ಈಗ ಮಾಡಿದ್ರಿ ಅಂದ್ರ. ಹಾ. ಒಂದ್ 2 ನಿಮಿಷ ಈ ಕಡೆ ನೋಡ್ರಿ ಸಂಘ ಇವ್ರ ಸಂಘನಾರ. ನೀವ್ ಹಂಗ ಅಲ್ಲೇ ಈಗ ಮಾಡಿದ್ರಿ ಅಂದ್ರ. ಹಾ.